Hey, hi guys, welcome back to my YouTube channel. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್, ಶೇರ್, ಕಮೆಂಟ್ನ ಮಾಡಿ, ಓಕೆನಾ? ನಾನು ಯಾಕೆ ಇಷ್ಟು ದಿನ ಯೂಟ್ಯೂಬ್ ನೀಟಾಗಿ ಆಗ್ತಾಯಿಲ್ಲ ಅಂದರೆ ನನಗೆ ಸ್ವಲ್ಪ ನರ್ವಸ್ ಇತ್ತು ಮತ್ತು ಭಯ ಭಯ ಫೀಲ್ ಆಗ್ತಾಯಿತ್ತು, ಅದಕ್ಕೆ ಮಾಡಿಲ್ಲ. ನಮ್ಮ ಸೂರ್ಯವರು ಏನೂ ಭಯ ಇಲ್ಲದೆ ಚೆನ್ನಾಗಿ ವೀಡಿಯೋ ಮಾಡು, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಇಲ್ಲೇ ಅವರೇ ಹಿಡಿತಾ ಇರೋದು ಇದನ್ನು. ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ಎಲ್ಲದಕ್ಕೂ.
ಮಾಡೋಣ ಮಾಡೋಣ.
ಅದಕ್ಕೆ ಇನ್ಮೇಲೆ ಸಿನಿಮಾ ಯೂಟ್ಯೂಬ್ ಚೆನ್ನಾಗೆ ವೀಡಿಯೋಸ್ ಹಾಕ್ತೀವಿ. ನಮ್ಮ ವಿಹಾ ಬಗ್ಗೆನೂ ಕೇಳಿದ್ರಿ, ಮತ್ತು ನಮ್ಮದು ಸೂರ್ಯವ್ರ ಬಗ್ಗೆನೂ ಹೇಳ್ತೀವಿ ಇನ್ನೊಂದು ಸ್ವಲ್ಪ ದಿನ, ಆಯಿತಾ? ಓಕೆ ಗೈಸ್, ಬೆಳಗ್ಗೆಯಿಂದ ನಾವು ಏನೇನು ಮಾಡಿದ್ವಿ, ನಮ್ಮ ಅಪ್ಪನ ಬರ್ಡೇ ಅಲ್ವಾ, ಏನೇನು ಮಾಡಿದ್ದೀವಿ ಅಂತ ನಾನು ಬೆಳಗ್ಗೆಯಿಂದ ವೀಡಿಯೋ ಮಾಡಿದ್ದೀನಿ. ಓಕೆ, ನಾ ಆ ಕ್ಲಿಪ್ಪಿಂಗ್ಸ್ನ ನಿಮಗೆ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊ ಬನ್ನಿ. ನೋಡಿ, ನಮ್ಮ ವಿಹಾ ಬೇಬಿ ಎದ್ದಿದ್ದಾಳೆ. ಗುಡ್ ಮಾರ್ನಿಂಗ್ ಮಾಡು. Good morning, good morning. ಅಪ್ಪ, ಏನು ಹೇಳಕ್ಕೆ ಇಷ್ಟಪಡ್ತೀಯ ಇವತ್ತು?
ನಿಮ್ಮೆಲ್ಲರ ಪ್ರೀತಿ ಸಹಕಾರ ಇದೇ ಥರ ಇರಲಿ. ನಾವೆಲ್ಲ ಸಮಾಜ ಸೇವೆ ಮಾಡುವಂಥವ್ರು. ಅದರಿಂದ ಇವತ್ತು ನನ್ನ ಹುಟ್ಟುಹಬ್ಬ ಇದೆ. ನಿಮ್ಮೆಲ್ಲರ ಪ್ರೀತಿ ಆರೈಕೆ ಸದಾ ಹೀಗೆ ಇರಲಿ ಅಂತ ಹೇಳ್ತೀನಿ.
ಓಕೆ ಗೈಸ್, ನೋಡಿ wish ಮಾಡೋಕ್ಕೆ ಅಣ್ಣ ಹಾಯ್ ಮಾಡೋಣ.
Okay guys, wish you happy birthday ಗುರುಗಳೇ, boss, wish you happy birthday.
Thank you.
Okay okay, sweet ಎಲ್ಲ ತಂದಿದ್ದಾರೆ.
ಫಸ್ಟ್ನೇ ಸ್ವೀಟ್ ತಿನ್ನಿಲ್ಲ.
ನಾನು ತಿನ್ನಲ್ಲ.
ಒಂಚೂರು ತಿನ್ನು.
ಏ ಬೇಡ.
Thanks. ನಮ್ಮ
ಎರಡಕ್ಕೂ ಡ್ಯೂಟಿಗೆ ಹೋಗಿದ್ದು ವಾಪಸ್ ಬಂದೆ.
ಅಪ್ಪ, ನಿಂಗೆ ನನ್ನ ಮಗಳು ಬಂದಿರೋ ಖುಷಿ ಇದೆಯಾ?
ಬೊಂಬಟ್ ಖುಷಿ, 100% ಖುಷಿ.
ಸುಮ್ಮನೆ ಇರು. ಮಮ್ಮಿಗೆ, ಮಮ್ಮಿ ನಿಂಗೆ?
ನನಗೂ ಖುಷಿಯಪ್ಪ, ಮಹಾಲಕ್ಷ್ಮಿ ನನ್ನ ಮೊಮ್ಮಗಳು.
ಮತ್ತೆ ಯಾಕೆ ಅವತ್ತು ಅವತ್ತು ಯಾಕೆ ಅಲ್ಲ ಚಂದು.
ನಮ್ಮ ಪ್ರೀತಿಗೂ ಇಷ್ಟ ಜಾಸ್ತಿ ಅಲ್ವೇನೋ ಪ್ರೀತು? ಹೇಳೋ.
ಚಂದು ಅವತ್ತು ಚಂದು.
ಬ್ಲಾಗಿಗೆ ಹಾಕ್ಬಿಡು ಆಮೇಲೆ.
ಇರಪ್ಪ, ಇವತ್ತು
ಬಂತವ.
ಗೊಂಬೆ ಮರಿ. ಚಿನಿಮಾ, ನಿಮ್ಮ ಮಾವನ್ ಬರ್ತಡೆ ಏನ್ ಅನ್ಸ್ತಾ ಇದೆ ಚಿನಿಮಾ? ಖುಷಿ ನೋಡಪ್ಪ, ಖುಷಿ. ಗೈಸ್, ನಮ್ದಿಲ್ಲಿ ಹರೀಶಣ್ಣ ಸಿಕ್ಕಿದ್ದಾರೆ ನೋಡಿ. ಹಾಯ್ ಮಾಡು ಹರೀಶಣ್ಣ.
ಹಾಯ್.
ನೀನು ತಪ್ಪು ತಿಳ್ಕೊಂಡಿದ್ದೆ, ಹಳೆ ಮೊಬೈಲ್. ಕಾಫಿ ಇಸ್ಕೊಳ್ರಿ ಚಿನಿಮಾ. ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಪಾಪ ಮರ್ತೋಗಿದ್ದಾರೆ.
ಓ ಆ ಏ ಓಯ್ ಓ ಓ ಓ ಓ ಓ ಓ
ಬೈದ್ಬಿಡಪ್ಪ ಅಪ್ಪಂಗೆ.
ಓ ಓ ಓ ಓ ಓ.
ದಿಶು ಮಾಡು. ನಮ್ಮ ಅತ್ತೆ ಇವರು, ನಮ್ಮ ಅಪ್ಪ ಅವರ ತಂಗಿ ಇವರು, ನಮ್ಮ ಚಿಕ್ಕಮ್ಮ ಅವರ ಮಗಳು ಹರ್ಷಿತಾ.
ಟೀ ಕೊಡು ಪದ್ಮ.
ನೋಡಿ ಗೈಸ್, ಬೆಳಗ್ಗೆ ರೆಡಿಯಾಗಿದ್ಲು ಇವಳು. ಸ್ಟೈಲ್ ರಾಣಿ, ಸ್ಟೈಲ್ ರಾಣಿ. ಇವಾಗ ರೆಡಿ, ಈಗ ರೆಡಿ ಮಾಡ್ಕೊಂಡಿದ್ದಾಳೆ. ಅವಲೇ.
ಓ, ಹಾಯ್ ಮಾಡ್ತಾ ಇದೆ.
ಹಾಯ್.
ಹಾಯ್ ಮಾಡ್ತಾ ಇದೆ ಫೋಟೋಗೆ ಕೈಲಿ. ಹಾಯ್.
ಹರ್ಷಿತಾ ಈ ಥರ ಹಿಂಗೆ ಜಡೆ ಹಾಕೊಂಡು ಸ್ಟೈಲ್ ಮಾಡಿಕೊಂಡು ಒಂದು ಕೆಲಸನೂ ಮಾಡಲ್ಲ. ಮೋಟ್ರ್ ನೀರು ಹಿಡಿತಾಳೆ, ಈ ನೀರು ಹಿಡಿ ಅಂದರೆ. ಗೈಸ್, ಆಂಟಿ, ನಿನ್ನ ಮಗಳಿಗೆ ಏನೇನು ಕೆಲಸ ಬರುತ್ತೆ?
ಏನು ಬರಲ್ಲ. ಈಗ ತಾನೇ ಏನ್ ಮಾಡ್ದೆ ಹೇಳಮ್ಮ? ನೀರೇ ಹಿಡಿಪತ್ತ ಇಲ್ಲ ನಿಲ್ಲಿ.
ಅಯ್ಯೋ, ಅವ್ರ ಅಪ್ಪನಿಗೆ ಬರಲ್ಲ, ನಾಳೆ ಬರುತ್ತಾ? ಚಿರು, ನಿನ್ಗೆ ಎಷ್ಟಿಷ್ಟ? ವಿಹಾ ಎಷ್ಟಿಷ್ಟ?
ಇಷ್ಟು.
ಏನ್ ಕೊಡ್ತೀಯ ಅವಳಿಗೆ ರಕ್ಷಾಬಂಧನ್ಗೆ?
ಪಾತ್ರೆ ಇಷ್ಟು.
ನಿಹಾಲ್, ವಿಹಾ ಎಷ್ಟಿಷ್ಟ ಮಗನೇ?
ಜಾಸ್ತಿ.
Love you. ನಾನು ಎಷ್ಟಿಷ್ಟ ನಿನ್ಗೆ?
ಜಾಸ್ತಿ.
ಮುತ್ತ ಕೊಡು. ಮುತ್ತ ಕೊಡು. ಇಲ್ಲೇ ನೋಡು, ಇಲ್ಲೇ ಕಾಣಿಸ್ತಿ. ಯಪ್ಪ, ಹೊಡಿತಾರೆ.
ಯಾರ್ದಿದು?
ಕೋಟೆ ಕಟ್ಟೋ ದೊರೆಯ ನೋಡಯ್ಯ, ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ. ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ಹ್ಯಾಪಿ ಬರ್ತ್ಡೇ.
ಇಲ್ಲೇ ಮಾಡು.
ಏಯ್ ಗೈಸ್, ಒಂದ್ ನಿಮಿಷ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
ಎದೆಯಾಳದಿಂದ.
ಬರ ನೋಡಲ್ಲಿ ಚಂದ ಆ ಕಡೆ ನೋಡು. ಬಾರ ನೀನು ಪದ್ಮ ಇಲ್ಲಿಗೆ.
ಎಸ್, ನೋಡಿ, ನಮ್ಮಿಬ್ಬರನ್ನೇ ಈ ಥರ ಮಾಡಿಬಿಟ್ಟಿದ್ದಾರೆ.
ಹರ್ಷಿತಾ, ಈ ಕಡೆ ಬನ್ರಿ.
ಓಕೆ ಗೈಸ್, ನಿನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ, ನಿದ್ದೆ ಬಂದ್ಬಿಡ್ತು. ಇವಾಗ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ನಮ್ಮ ಅತ್ತೆ ಜೊತೆ, ಅಲ್ಲಿ ನಮ್ಮ ಮಮ್ಮಿ ಜೊತೆ. ಬಾಯ್ ಮಾಡುತ್ತೆ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋ ಮಾಡ್ತೀವಿ.